ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬಾ ಸಿಂಪಲ್ ಆಗಿರುವ ಐವತ್ತು ಸಣ್ಣ ವಾಕ್ಯಗಳನ್ನು ಇಂಗ್ಲಿಷ್ ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ ನೀವು ನನ್ನ ಜೊತೆ ಸೆಂಟೆನ್ಸ್ ಅನ್ನು ಹೇಳಿ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಬರುತ್ತೆ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ವಿಡಿಯೋ ನೋಡಿ ಅನ್ನು ಕಲಿಯಿರಿ ವಿಡಿಯೋ ದಯವಿಟ್ಟು ಕೊನೆಯ ತನಕ ನೋಡಿ ಹಾಗೆ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಶೇರ್ ಮಾಡಿ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ ಹಾಗಾದ್ರೆ ವಿಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್ ಸಣ್ಣದಾಗಿ ನಾನು ನಿದ್ರೆ ಮಾಡ್ತೀನಿ ಐ ಟೇಕ್ ಎನ್ ಐ ಟೇಕ್ ನಾನು ಎಚ್ಚರಗೊಂಡು ಟೀ ಕುಡಿತೀನಿ ಐ ವೇಕ್ ಅಪ್ ಆ್ಯಂಡ್ ಡ್ರಿಂಕ್ ಟೀ ಐ ವೇಕ್ ಅಪ್ ಆ್ಯಂಡ್ ಡ್ರಿಂಕ್ ಟೀ ನಾನು ಕಿಚನ್ನಲ್ಲಿ ಸಹಾಯ ಮಾಡ್ತೀನಿ ಐ ಹೆಲ್ಪ್ ಇನ್ ದ ಕಿಚನ್ ಐ ಹೆಲ್ಪ್ ಇನ್ ದ ಕಿಚನ್ ನಾನು ತರಕಾರಿ ಹೆಚ್ಚುತ್ತೀನಿ ಐ ಕಟ್ ವೆಜಿಟೇಬಲ್ಸ್ ಐ ಕಟ್ ವೆಜಿಟೇಬಲ್ಸ್ Nanu plate galanna jodstini. I arrange the plates. I arrange the plates. Nanu sangita keltini. I listen to music. I listen to music. Nanu nela I swipe the floor. I swipe the floor. ನಾನು ನೆಲವನ್ನು ಒರೆಸ್ತೀನಿ ಐ ಮಾಪ್ ದ ಫ್ಲೋರ್ ಐ ಮಾಪ್ ದ ಫ್ಲೋರ್ ನಾನು ಬಟ್ಟೆಗಳನ್ನ ಸರಿಪಡಿಸ್ತೀನಿ ಐ ಆರ್ಗನೈಸ್ ಮೈ ವಾರ್ಡ್ರೋಬ್ ಐ ಆರ್ಗನೈಸ್ ಮೈ ವಾರ್ಡ್ರೋಬ್ ನಾನು ಕಸವನ್ನು ತೆಗೆಯುತ್ತೀನಿ ಐ ಟೇಕ್ ಔಟ್ ದ ಟ್ರಾಶ್ ಐ ಟೇಕ್ ದ್ರ್ಯಾಶ್ ನಾನು ರಾತ್ರಿ ಊಟಕ್ಕೆ ತಯಾರಿ ಮಾಡ್ತೀನಿ ಐ ಪ್ರಿಪೇರ್ ಡಿನ್ನರ್ ಐ ಪ್ರಿಪೇರ್ ಡಿನ್ನ ಡೈನಿಂಗ್ ಟೇಬಲ್ ಸೆಟ್ ಮಾಡ್ತೀನಿ ಐ ಸೆಕ್ ದೈನಿಂಗ್ ಟೇಬಲ್ ಐ ಸೆಕ್ ದೈನಿಂಗ್ ಟೇಬಲ್ ಎಲ್ಲರನ್ನು ಡಿನ್ನರ್ಗೆ ಕರಿತೀನಿ I call everyone for dinner. I call everyone for dinner. Family Jote dinner Tintini. I eat dinner with my family. I eat dinner with my family. Nanu tini I wash the dishes. I wash the dishes. ನಾನು ಕಿಚನ್ ಕೌಂಟರ್ ಕ್ಲೀನ್ ಮಾಡ್ತೀನಿ ಐ ವೈಪ್ ದ ಕಿಚನ್ ಕೌಂಟರ್ ಐ ವೈಪ್ ದ ಕಿಚನ್ ಕೌಂಟರ್ ನಾನು ನನ್ನ ಇಮೇಲ್ ಚೆಕ್ ಮಾಡ್ತೀನಿ ಐ ಚೆಕ್ ಮೈ ಇಮೇಲ್ಸ್ ಐ ಚೆಕ್ ಮೈ ಇಮೇಲ್ಸ್ ನನ್ನ ಫೈಲ್ಗಳನ್ನು ವ್ಯವಸ್ಥಿತವಾಗಿ ಇಡ್ತೀನಿ ಐ ಆರ್ಗನೈಸ್ ಮೈ ಫೈಲ್ಸ್ ಐ ಆರ್ಗನೈಸ್ ಮೈ ಫೈಲ್ಸ್ ನಾನು ನನ್ನ ಫೋನ್ ಚಾರ್ಜ್ ಮಾಡ್ತೀನಿ ಐ ಚಾರ್ಜ್ ಮೈ ಫೋನ್ ಐ ಚಾರ್ಜ್ ಮೈ ಫೋನ್ ನಾನೊಂದು ಸಿನಿಮಾ ನೋಡ್ತೀನಿ ಐ ವಾಚ್ ಎಲ್ಲಿ ಗೇಮ್ ಆಡ್ತೀನಿ ಐ ಪ್ಲೇ ಎ ಗೇಮ್ ಆನ್ ಮೈ ಫೋನ್ ಐ ಪ್ಲೇ ಎ ಗೇಮ್ ಆನ್ ಮೈ ಫೋನ್ ನನ್ನ ಫ್ರೆಂಡ್ಸ್ ಜೊತೆ ಚಾಟ್ ಮಾಡ್ತೀನಿ ಐ ಚಾಟ್ ವಿತ್ ಮೈ ಫ್ರೆಂಡ್ಸ್ ಐ ಚಾಟ್ ವಿತ್ ಮೈ ಫ್ರೆಂಡ್ಸ್ ನಾನು ಗುಡ್ ನೈಟ್ ಹೇಳ್ತೀನಿ ಐ ಸೇ ಗುಡ್ ನೈಟ್ ಐ ಸೇ ಗುಡ್ ನೈಟ್ ನಾನು ಬಟ್ಟೆ ಮಡಚಿಡ್ತೀನಿ ಐ ಫೋಲ್ಡ್ ದ್ಲೋತ್ಸ್ ಐ ಫೋಲ್ಡ್ ದ ಕ್ಲೋತ್ಸ್ ನಾನು ವಾರ್ಡ್ರೋಬ್ ಸರಿಪಡಿಸುತ್ತೇನೆ ಐ ಆರ್ಗನೈಸ್ ದ ವಾರ್ಡ್ರೋಬ್ ಐ ಆರ್ಗನೈಸ್ ದ ವಾರ್ಡ್ರೋಬ್ ನಾನು ನನ್ನ ಹಾಸಿಗೆ ರೆಡಿ ಮಾಡ್ತೀನಿ ಐ ಪ್ರಿಪೇರ್ ಮೈ ಬ್ಯಾಡ್ I prepare my bed. ನಾನು ನೀರಿನ ಬಾಟಲ್ ತುಂಬಿಸ್ತೀನಿ ಐ ಫಿಲ್ ಮೈ ವಾಟರ್ ಬಾಟಲ್ ಐ ಫಿಲ್ ಮೈ ವಾಟರ್ ಬಾಟಲ್ ನಾನು ಕೆಲವು ಪುಟಗಳನ್ನು ಓದ್ತೀನಿ I read a few pages of a book. I read a few pages of a book. ನಾನು ಡೆಸ್ಕ್ ಅರೇಂಜ್ ಮಾಡ್ತೀನಿ ಐ ಅರೇಂಜ್ ಮೈ ಡೆಸ್ಕ್ ಐ ಅರೇಂಜ್ ಮೈ ಡೆಸ್ಕ್ ನಾನು ಸ್ವಲ್ಪ ನೀರು ಕುಡಿತೀನಿ ಐ ಡ್ರಿಂಕ್ ಸಮ್ ವಾಟರ್ ಐ ಡ್ರಿಂಕ್ ಸಮ್ ವಾಟರ್ ನಾನು ನನ್ನ ಫ್ಯಾಮಿಲಿಗೆ ಗುಡ್ ನೈಟ್ ಹೇಳ್ತೀನಿ ಐ ಸೇ ಗುಡ್ ನೈಟ್ ಟು ಮೈ ಫ್ಯಾಮಿಲಿ I say good night to my family. Nanu Dairi Baritini I write in my journal Nanu Light of Martini I switch off the lights. I switch off the lights Nanu. అలార్మ్ సెట్ ద అలా దింబులను సరిపడతీజ్ ద పిల్ల ఐ అడ్జస్ట్ ద పిల్ల Kone bari phone check martini I check my phone one last time I check my phone one last time bedroom door lock martini I lock the bedroom door I lock the bedroom door nano TV off martini I turn off the TV i ನಾನು ಸಮಯ ಚೆಕ್ ಮಾಡ್ತೀನಿ ಎಲ್ಲ ಕಿಟಕಿಗಳು ಮುಚ್ಚಿದೆಯೇ ಎಂದು ಖಾತರಿಪಡಿಸಿಕೊಳ್ತೀನಿ ಐ ಮೇಕ್ ಆರ್ ಕ್ಲೋಸ್ಡ್ ಐ ಮೇಕ್ ಆರ್ ಕ್ಲೋಸ್ಡ್ ನಾನು ಹಾಗೆ ಬೆಡ್ ಮೇಲೆ ಮಲಗ್ತೀನಿ ಐ ಲೈ ಡೌನ್ ಆನ್ ಬೆಡ್ ಐ ಲೈ ಡೌನ್ ಆನ್ ಬೆಡ್ ನಾನು ಅವತ್ತಿನ ಬಗ್ಗೆ ಯೋಚನೆ ಮಾಡ್ತೀನಿ ಐ ಥಿಂಕ್ ಅಬೌಟ್ ಮೈ ಡೇ ಐ ಥಿಂಕ್ ಅಬೌಟ್ ಮೈ ಡೇ ನಾನು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ತೀನಿ ಐ ರಿಲ್ಯಾಕ್ಸ್ ಫಾರ್ ಸಮ್ ಟೈಮ್ I relax for some time. स्वाभासंगीता कहलती नहीं। I listen to music before bed. I listen to music before bed. मलवो मुँचे नानु प्रार्थने मारती नहीं। I pray before sleeping. I pray before sleeping. नानु ನಿಟ್ಟುಸಿರು ಬಿಡ್ತೀನಿ ಐ ಬ್ರೀದ್ ಡೀಪ್ಲಿ ಟು ರಿಲ್ಯಾಕ್ಸ್ ಐ ಬ್ರೀದ್ ನಾನು ಎಲ್ಲ ಆಲೋಚನೆಗಳನ್ನು ಮರಿತೀನಿ ಐ ಲೆಟ್ ಗೋ ಆಫ್ ಮೈ ಥಾಟ್ಸ್ ಐ ಲೆಟ್ ಗೋ ಆಫ್ ಮೈ ಥಾಟ್ಸ್ ರಾತ್ರಿಯ ಮೌನವನ್ನು ಎಂಜಾಯ್ ಮಾಡ್ತೀನಿ ಐ ಎಂಜಾಯ್ ದ ಕ್ವೈಟ್ ಆಫ್ ದ ನೈಟ್ ಐ ಎಂಜಾಯ್ ದ ಕ್ವೈಟ್ ಆಫ್ ದ ನೈಟ್ ನಾನು ನಿದ್ರೆಗೆ ಜಾರುತ್ತೇನೆ ವಿಡಿಯೋ ನೋಡಿದ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೆ ಇದೇ ತರ ನಮ್ಮ ಚಾನೆಲ್ ಗೆ ಸಪೋರ್ಟ್ ಮಾಡಿ ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ Namaskara